ಹಾರ್ಟಲ್ಲಿ ಇನ್ನೆಲ್ಲಿ I'm so in love with you.
ನಿಮ್ಮ ಆಶೀರ್ವಾದದಿಂದ ನಾ ಮದುವೆ ಆಗಿ ಬಂದೆ. ಅಣ್ಣಂಗೆ ಮದುವೆ ಹಂಗಾತು?
ಇದಕ್ ಮದುವೆ ಅಂತಾರಣ?
ಮತ್ತೆ ಹಂಗಂತ
ಓದೋರಿಲ್ಲ, ಬಾರ್ಸೋರಿಲ್ಲ, ಅಕ್ಷತೆ ಕಾಳು ಹಾಕೋರಿಲ್ಲ.
ಅವ್ರು ಈ ನಮೂನಿ ಕಷ್ಟಪಟ್ಟು ಬಾರ್ಸಕತ್ತಾರ, ಬಾರ್ಸೋರಿಲ್ಲ ಅಂದ್ರೆ ಹೆಂಗ?
ಲೇ, ಅಲ್ಲಿ ಯಾರೋ ಸತ್ತಾರ್ಲೇ, ಅದ್ರ ಸೌಂಡ್ ಲೇ ಅದು.
ಅದ ನಮ್ಮ ಮಂಗಳವಾದ್ಯ.
ಆಶೀರ್ವಾದ ಮಾಡೋರು.
ಇಲ್ಲಿ ಅದಾರಲ್ಲ, ಇವ್ರಿಗಿಂತ ದೊಡ್ಡವ್ರು ಬೇಕನು? ನೋಡ್ರಪ್ಪ ಅಣ್ಣ ತಮ್ಮಳ, ನಿಮ್ಮ ಕೈಯಾಗ ಅಕ್ಕಿ ಕಾಳು ಕೊಟ್ಟು ಅದನ್ನು ನಮ್ಮ ತಲೆ ಮೇಲೆ ಹಾಕಿಸ್ಕೊಳ್ಳೋಷ್ಟು ಪೇಷನ್ಸ್ ನಮ್ಮಲ್ಲಿಲ್ಲ. ಅದಕ್ಕೆ ನೀವು ಚಪ್ಪಾಳೆ ತಟ್ಬಿಟ್ರೆ ಅದ ನಮ್ಗೆ ಆಶೀರ್ವಾದ ಅಂತ ತಿಳ್ಕೊಂತೀವಿ. ಸಾಕು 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 ಸಾಕು. ವಾಚಾಡ್ರಿ ಆಯ್ತು.
ಯಾ ಈಚೆ ಕಡೆ ಹೊಡೆದೇ ಇಲ್ಲ, ಅವ್ರಿಗೆ ಇಷ್ಟನೇ ಇಲ್ಲ.
ಯಾರು ಅಲ್ಲಿ ಹೊಡ್ಯಾಕತ್ತಾರ?
ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಏನಾತು?
ಸಾಕು.
ನಾ ರೊಕ್ಕದ ಸಾಹುಕಾರ ಅದಾನ, ಅದಕ್ಕೆ ಮದುವೆ ಆಗ್ಯಾನ.
100 ಮಂದಿಯಾಗ ಹ್ಞೂ ಹ್ಞೂ ಇರ್ಲಿ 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 ಇರ್ಲಿ. 100 ಮಂದಿಯಾಗ ಒಬ್ಬರು ಹೊಡೆದ್ರೆ ಸಾಕು ನನಗೆ, ಅಷ್ಟ ತೃಪ್ತಿ. ಅದ ಈಗ ನಿಮ್ಮ ಮಾವಂದು ಕಾಟಲ್ಲ ಆತಿರ್ಬೇಕು ನನ್ನ ಮಗಂದು. ಸುಮ್ಮನೆ ಸರ್ ಗೊಚ್ಚ ಸರ್ ಗೊಚ್ಚ.
ಯಾಕೆ ಯಾಕೆ?
ಓ, ಅಲ್ಲಿ ನಮ್ಮ ಗೆಳೆಯ ಬಂದು ಸರ್ ಗೊಚ್ಚ ಪೂರಾ ಮುಚ್ಚ.
ಎಲ್ಲ ಗೆಳತಿ ಎಲ್ಲ ನನ್ನ ಪ್ರೀತಿ ಲವ್ವರ, ಆಕೆ ಸಣ್ಣನ ಕೆಲಸದಲ್ಲಿ ಕಂಡಾಳೆ ಲವ್ವರ. ಹೇ ಹೇ ಹೇ. ಲಾಸ್ಟ್ ಅದು ಹೋಗ್ಬಿಡ್ತೈತೆ ನೋಡಿ. ಅಪ್ಪ, ಏನು ಬೆಂಗಳೂರು ರೀ ಬೆಂಗಳೂರು. ಅಪ್ಪ, ಕೊರೋನಾದಂಥ ರೋಗ ಚಾಲು ಆಗ್ಬಿಟ್ಟೈತಪ್ಪ ಬೆಂಗಳೂರಾಗ. 6 ವರ್ಷದ ಮಕ್ಕಳಿಗೆ, 8 ವರ್ಷದ ಮಕ್ಕಳಿಗೆ ಬರಕತ್ ಬಿಟ್ಟೈತಿ. ಅಕ್ಕ ಬಂದ್ಬಿಟ್ಟಪ್ಪ, ಎಲ್ಲಿ ಕಿರಿಕಿರಿ ಅಂತ. ಇವ ಯಾವಲೇಪ್ಪ? ಏ ಅಣ್ಣ, ದಾರಿ ಬಿಟ್ಟ ನಿಂದ್ರಲ್ಲಿ.
No sir, I am foreigns, ಕೆಳಗಿಳಿದಾಸ್ಗೋ.
ಹೇಳ್ಬೇಕ ಬೇಡ ಮತ್ತೆ ನೀನು? ಸರಿ, ದಾರಿ ಬಿಟ್ಟು ನಿಂದ್ರಲ್ಲಿ.
No sir, I am foreigns, ಕೆಳಗಿಳಿದಾಸ್ಗೋ.
ಎಲ್ಲೇ ಅವಲೇ ಆಯ್ ಪೇರೆಂಟ್ಸ್ ತಳಗಿಳಿದು ಹೋಗತ್ತಾನಿಲ್ಲ. ಇದೇನು ಇವ ತೆಲುಗು ನಮಗನ?
It is in English.
ಯಾರು ಹೇಳಲಿ?
ಓ, ಆಂಗ್ಲಾಸ್ ಹೋಗ್ಲೇ ಮಾರಾಯ.
ಗೆಳೆಯ, ನನ್ನ ಗೆಳೆಯನಿಗೆ ಗುಡಿಯ ಕಟ್ಟು, ಅವನು ಹೋಗೋದಿಲ್ಲ ನನ್ನ ಬಿಟ್ಟು. ನನ್ನ ಫ್ಯಾನ್ಸ್ ಅಂದ್ರ ರತ್ನ ಮುತ್ತು, ಅವನು ಹೋಗೋದಿಲ್ಲ ನನ್ನ ಬಿಟ್ಟು. ಏನ್ ಲೇ ಗೆಳೆಯ, ಯಾವ ದೇವ್ರಿಗೆ ಮರಿ ಬಿಡಕೊಂಟಾರ ನಿನ್ನ?
ಹಾ,
ಈ ನಮ್ಮನೆ ರೆಡಿ ಮಾಡಿ.
ಏನ್ ದೇವ್ರಿಗೆ ಮರ್ರಿ ಉಡಂಗ್ ಕಾಣಕತ್ತೀನಿ ಅಲ್ಲೇ ನಾನು. ಗೆಳೆಯ, ಬಾವ್ಯಾಗ ಬಿದ್ನಲ್ಲಪ್ಪ,
ಬಿದ್ಯಾ?
ಬಿದ್ದಪ್ಪ.
ಅಯ್ಯೋ ಬಿಡು, ಮೊಣಕಾಲ ಮೊಣಕಾಲ ಯಪ್ಪ, ಎದೆ ಹಚ್ಚಿ ಬಿದ್ದೆ, ಎದಕ್ಕೆ ಪೆಟ್ಟತ್ತೈತೆ ಲೇಪ.
ಹಂಗಲ್ಲ, ಈಗ ನಾಲ್ಕು ಮಂದಿ ಮುದ್ದಾಮಿ ಎತ್ತಿ ಒಗದ್ರು ನನಗೆ.
ಯಾಕ, ಯಾರಿಗಾರ ರೊಕ್ಕ ಕೊಡ್ಬೇಕಾಗಿತ್ತೇನು? ನಿನ್ ತಕ್ಕ ಚಂದ ರೊಕ್ಕ ಐತಿ ಮತ್ತೆ.
ಮಾತಾಡ್ರಿ ಕೊಡ್ಬೇಕಲ್ಲ ಮರ.
ಹಂಗಲ್ಲೇಪ್ಪ,
ಹಂಗಲ್ಲಪ್ಪ, ನಾ ಮದುವೆ ಆದ್ನಲ್ಲಪ್ಪ.
ಮದುವೆ ಆದ ಚಲೋ ಆತಲ್ಲಿ, ನಿನಗೂ ಚಲೋ ಆತ, ನನಗೂ ಚಲೋ ಆತ, ನಡೀತ ಚಂದ.
ಹಾಂ, ನನಗೆ ಚಲೋ ಆತ್ ನೀ. ಏ ಅಣ್ಣ, ನಿನ್ಗೆ ಯಾಕೆ ಚಾವು ಚಲೋ ಆಗತ್ತೆ?
ಯಾಕಲೇ, ಊರಿಗೆ ಬಂದಾಗ ಫಸ್ಟ್ಗೆ ಏನ್ ಮಾತು ಕೊಟ್ಟಿದ್ವಿ?
ಏನು?
ದೋಸ್ತಿ ದೋಸ್ತಿ ಏನೇ ಬರ್ಲಿ ಅಂದ ಮೇಲೆ ನಿನ್ನ ಹೆಂಡ್ತಿ ನನಗೂ ಇರ್ಲಿ.
50-50 ಒಗ್ಗಟ್ಟಿರಲಿ, ಒಯ್ದು ಬಿಡೋದು.
ಅವಾಗ ನಾವಿಬ್ರು ಇನ್ನೂ ಒಂಟಿ ಬೇವರ್ಸಿದ್ದಂಗಿದ್ವಿ. ಈಗ ಫ್ಯಾಮ್ಲಿ ಬಂದತ್ತಪ್ಪ, ಹಂಗೆಲ್ಲ ಮಾತಾಡಕ್ ಬರೋದಿಲ್ಲ.
ನೋಡ್ರಿ, ಮದುವೆ ಆದ್ಮೇಲೆ ಸ್ನೇಹಿತರು ಚೇಂಜ್ ಆಕಾರ ಅಂತಾರಲ್ಲ, ಸುಳ್ಳಲ್ಲದು. ಎಷ್ಟು ಚೇಂಜ್ ಆಗ್ಬಾರ್ದ್ರಿ, ಹೆಂಡತಿ ಮಾತು ಕೇಳಬಾರ್ದು.
ಯಾರು ಕೇಳ್ಯಾರ?
ನೀನು
ಮಾತಾಡ್ಸ್ಯಾರ, ಮಾತಾಡ್ಸಿ ನನ್ನ ಕೇಳಿ ಅದನ್ನ.
ಮತ್ತೆ ನೋಡು, ಮತ್ತೆ ಚೇಂಜ್ ಆಗ್ಬಿಟ್ಟಿಲ್ಲ ನೀನು.
ಏ ಹಂಗಿಲ್ಲ, ಮದುವೆ ಆಕಿನ ಮುಂಚೆ ಗೆಳತನ ಬೇರೆ, ಮದುವೆ ಆದ್ಮೇಲೆ ಗೆಳತನ ಬೇರೆ.
ಹಂಗ ಗೆಳೆಯ, ಒಟ್ಟು ನೀ ನನ್ನ ಗೆಳೆಯ ಹೌದಲ್ಲ?
ಹಂಗೆ ಯಾಕೆ ವಿಚಾರ ಮಾಡಿ? ಹಾಂ,
ನನ್ನ ಗೆಳೆಯನಿಗೆ ಗುಡಿಯ ಕಟ್ಟು, ಅವನು ಹೋಗೋದಿಲ್ಲ ನನ್ನ ಬಿಟ್ಟು.
ನೋಡ್ಬೇಕು.
ಇರ್ಲಿ ಬಿಡ್ಲೆ ಗೆಳೆಯ, ನೀನು ಮದುವೆಯಾಗಿ ಬಂದಿದೆ ಅಂದಮೇಲೆ ನಿನ್ನ ಹೆಂಡತಿ ನನಗೆ ತಂಗಿದ್ದಂಗ.
ಹಾಂ, ಇದು ಬೇಕು ಗೆಳೆಯ, ಇದು ಇರ್ಬೇಕು ಮಾಮ.
ಯಾಕ್ರಿ
ಹಾಂ,
ಅವ ಯಾಕೆ ಮುಗೀತಂದವ?
ಮುಗೀತದು.
ಹೊಯ್ಕೊಳ್ಳ.
ಓ ಯಾರಿಗೇನು ಏನು
ಅಯ್ಯೋ, ಏನನ್ನಕತ್ರ ನೀವು? ಏನ್ ಮುಗೀತಂತ ಒಬ್ರು ಅಂತಾರ, ಹೊಯ್ಕೊಳ್ಳೋದು ನೀನಂತ ಒಬ್ರು ಅಂತಾರ.
ಅವ್ರು ಏನು ಹೇಳಂಗಿಲ್ಲ ನೋಡಿ. ಓ ಏ ನೀವು ಹೇಳಿದ್ರಿ ನಿಮ್ಮ ಮನೆದೇವ್ರ ರಾಣಿಗೆ ತೀಗ ಹೇಳಿನಿ, ನಿಮ್ಮ ಮನೆದೇವ್ರ ರಾಣಿಗಿತ್ತು ಅಂತ ಹೇಳಿನಿ.
ಮತ್ತೆ
ಹ್ಞೂ, ನಾ ಅದನ್ನ ನಾ ಹೇಳ್ತೀನಿ.
ನೋಡಕ್ ಕಟ್ಟೀನಿ, ಇನ್ನ ನನ್ನ ಸೊಸಿ ಮನ್ಯಾಗ ಅದಾಳ, ಉಣ್ಣೋ ಕಟ್ಟೀನಿ.
ಹಾಂ, ಹೇಳ ಹೇಳ.
ಅವ್ರ ಸೊಸಿ ಸುದ್ದಿ ಅವ್ರಿಗೆ ಬರೇ.
ಹಾಂ ಹಾಂ, ಹೌದು.
ಗೆಳೆಯ, ಒಂದು ಸಲ ನಮ್ಮ ತಂಗಿ ಮಾರಿ ನನಗೆ ತೋರ್ಸಂದ್ರೆ.
ಹಾಂ, ತೋರಿಸ್ತೀನಿ. ಅಲ್ಲಿ ನಿನಗಿಲ್ಲ ಅಂತೀನಿ ನಾನು.
ಹಾ,
ಹಾಂ, ಅವಿ ಇವ ನನ್ನ ಜೀವದ ಗೆಳೆಯ, ಆತ್ಮ ಸ್ನೇಹಿತ. ನನಗೆ ಕಷ್ಟ ಸುಖ ಬಂದ ಎಲ್ಲೇ ನಿನ್ ತಿಂಡಿ ಯಾವುದು?
ಅದನ್ನ ಇವ ನನ್ನ ಗೆಳೆಯ, ನಾ ಮನೆಗಿಲ್ದಾಗ ಬಂದು ನಿನಗೆ ಮಾಡ್ತಾನಂತ ಹೇಳು.
ಏನು ಮಾಡವ?
ಸಹಾಯ ಉಪಕಾರ ನಮ್ಮ ತಂಗಿಗೆ ನಾವು ಮಾಡ್ಲಾರ್ದ ಮತ್ತಾರು ಮಾಡ್ತಾರಲ್ಲಿ ಹೇಳು.
ಏನಂತೇಳಿ ಸಹಾಯ ಉಪಕಾರ ಇರಲಿ ಅಣ್ಣ. 5 ಗಂಟೆಗೆ ಎದ್ದು ನಮ್ಮ 12ರ ತನಕ ಅದನ್ನ ಮಾಡ್ತಿರ್ತೀವಿ.
12 ಗಂಟೆಗೆ ಹೋಗಿರ್ತಿದ್ವಿ.
ಹಾಂ,
2-3 ಗಂಟೆಗೆ ಯಾರ ಫ್ರೆಂಡ್ಸ್ ಬರ್ತಾರೆ, ಚಾ ಮಾಡೋದು ಇರ್ತೈತಿ, ಖಾರ ಪುಡಿ ಖಾಲಿ ಆಗಿದ್ರೆ ತಂದು ಕೊಡಕ್ ಬೇಕಲ್ಲ.
ವಿಚಿತ್ರ ಜೀವನ ಒಳ್ಳೆ ನಿಂದು. ಚಾ ಯಾವ ಚಾ ಪುಡಿ ಹಾಕ್ತಾನ? ಕಬ್ಬಿನ ಹಾಕ್ತಾರ, ಖಾರ ಪುಡಿ ಅಲ್ಲ.
ನಾನು ನನ್ನ ಸಸಿ ಮಾರಿ ನೋಡೋ ಗದ್ದಲ್ದಾಗ ಅದೀನಲ್ಲ, ಹಂಗಾಗಿ ತಪ್ಪ ತಪ್ಪ ತಪ್ಪು ಮಾತಾಡಿದ. ತೋರ್ಸ್ ತೋರ್ಸ್ ತಂಗಿ ಮಾರಿ ತೋರ್ಸ್.
ಅದಕ್ಕಾಗಿ ಇವ ನಿಮ್ಮ ಅಣ್ಣನಾಗಿ ಕೇಳ್ಕೊಳಕತ್ತಾನ, ಜಲ್ದಿ ನಿಂದು ತುರುಸು.
ನಕೋಜಿ
ಭಾಳ ಕೆಟ್ಟ ಕಾಮಿಡಿ ಮಾಡ್ತಾಳಾಕಿ.
ಒಮ್ಮೆ ಚೊನ್ನಡ್ರಲ್ಲಿ ಅವ್ರು ಮಾಡ್ತಾರ
ಹಾಕೋಶಿ
ಹಂಗಂದ್ರೆ ಏನು?
ಅಂದ್ರೆ ಬ್ಯಾಡ ಬಿಡ್ರಿ ಅಂದ್ಲಾಕಿ.
ನಿನ್ನೇನ್ ತೆಗ್ದಿಲ್ಲ, ಆರ್ಸಿ ದುಬ್ಬದಕ್ಕದಿಲ್ಲ ಆಕೆಗೆ.
ಹ್ಞೂ,
ಏನ್ ನಿನ್ನ ಮಾತಿಗೆ ಕೆಮ್ಮತ್ತಿಲ್ಲ?
ಅಲ್ಲೇ ಇನ್ನು ಈಗ ಮದುವೆ ಆಗೀನಿ, ಆಶೀರ್ವಾದ ಗುಳ್ಳೆ
ತಲೆ ಮೇಲೆ ಕೈ ಹೋತ್ ನೋಡಿ ಸ್ವಲ್ಪ ಹಾಕ್ತಾರ. ಕರ್ಲಿ ಕೇಳಿ ಹೇಳು ಕೇಳು.
ಅಧಿಕಾರ ಚಲಾಯಿಸೋದು ಬೇಡ ಈಗ.
ಕೇಳ ಕೇಳ.
ಹೇಳ್ತೀನಿ ಹೇಳ್ತೀನಿ ಅವಿ.
ತಲೆ ಮೇಲೆ ಕೈ ಇಟ್ಕೊಂಡು ನಡಿ, ಮುಗೀತು ಸರ್.
ಅದಕ್ಕಾಗಿ ಏನು ಒಂದ್ಸರಿ ತುರುಸು.
ಚಡೋಜಿ.
ಚಪ್ಪಲಿಲ್ಲ ಬಡ್ದು ಬಿಡ್ತೀನಿ ಮಗನ.
ಯಾಕೆ
ಒಳ್ಳೆ ನನ್ನ ಗೆಳೆಯ ಅಂತ ನಿನಗೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ನೀ ಎಂತ ಮೋಸ ಮಾಡಿದ್ವೋ ನಿಮ್ಮ ನೀ ನನಗ.
ನಾ ಮಾಡಕತ್ತಿಲ್ಲ ಗುರುವೇ, ನೀ ಮಾಡಕತ್ತಿ.
ಇನ್ನು ನಮ್ಮ ತಂಗಿ ಚೋಡ ಅಂತ ತಿನ್ಸ್ಕೊಂಬರ್ಬ ಅಲ್ಲೇ.
ನಿನ್ನೆ ಅದ್ರಲ್ಲಿ ಹೊಡಿಬೇಕು, ಅದು ಗೊತ್ತಾಗತ್ತೆ ನನಗೆ.
ಇಬ್ಬರು ಗಂಡ ಹೆಂಡ್ತಿ ಬರ್ರಿ, ರೊಕ್ಕ ನಾ ಕೊಡ್ತೀನಿ.
ಓ ಚೋಡಾಜಿ ಚೋಡಾಜಿ ಅಂದಾಕಿ ಅಂದ್ರೆ ಚೂಡ ಅಲ್ಲ ಮಗನ, ಅಂದ್ರೆ ಬ್ಯಾಡ ಬಿಡ್ರಿ ಅಂದ್ಲು.
ಬೇಡ ಬಿಡ್ರಿ ಅಂತ ಹೇಳ.
ಹಾ
ಆಯ್ತು ಬಿಡ, ಹಂಗಂದ್ರೆ ಹೋಗಿ ನಾನು ಏನು ಮಾಡಲಿ ಹೇಳಿ.
ಹೋಗ್ ಹೋಗ್ ಹೋಗ್.
ಮತ್ತೇನು ಗೆಳೆಯನ ಮೇಲೆ ಇಟ್ಟು ಕಿಮ್ಮತ್ತಿಲ್ಲ.
ಮತ್ತು ನೀನ ಹೋಗ್ತೀನಿ ನಾ ಏನು?
ನೀ ಗೆಳೆಯ ಲೇ, ನನ್ನ ಗೆಳೆಯ ಹೇಳಕ್ಕಿಗೆ ಬೇಸಿ.
ತಡಿ ಹೇಳ್ತೀನಿ ತಡಿ, ಯಾಕೆ ಸಿಟ್ಟು ಬರ್ತಿ? ಅವಿ ಭಾಳ ಕೇಳ್ಕೊಳಕತ್ತ. ಏ ನಿನ್ನ ತಿಂಡಾರ ಏನೈತಿ ಅದನ್ನ ಹೇಳ.
ಅದನ್ನ ನಮ್ಮ ತಂಗಿಗೆ ಹೇಳು, ನಿಮ್ಮ ಅಣ್ಣ ನಾವು ಒಂದ ಚಡ್ಡಿ ಮೇಲೆ ಜೀವನ ಮಾಡಿವಿ ಅಂತ ಹೇಳು.
ಏ ಯಾವಾಗಲೇ ಒಂದ ಚಡ್ಡಿ ಮೇಲೆ ಜೀವನ ಮಾಡಿ.
ಅಲ್ಲೇ ನನ್ನ ಮನೆಗೆ ಬಂದಾಗ ಚಡ್ಡಿ ಮರ್ತು ಬಂದಿದ್ದಿ, 3 ದಿವಸ ಅದ ನಂದು ಚಡ್ಡಿ ಹಾಕೊಂಡಿದ್ದಿಲ್ಲ.
ಹಾಂ 3 ದಿವಸ ಅಲ್ಲ ಮಗನ, 2 ತಾಸು ಹಾಕೊಂಡು ನಾಟ.
ಯಾಕೆ ಕೇಳ್ತಿಲ್ಲ, ನಂದು ಜಾಕಿ ಅಂಡರ್ವೇರ್ ನೀನು 50 ರೂಪಾಯಿ.
50 ರೂಪಾಯಿ ಅಲ್ಲೇ, 50 ರೂಪಾಯಿ ಕ್ಯಾಂಟ್ ತರ್ತಿದ್ನ
ಮತ್ತೆ ಹೇಳು ಹೇಳು ಅದನ್ನ ಹೇಳು.
ಅದನ್ನ ಹೇಳಿ. ಹಾಂ ಅದಕ್ಕಾಗಿ ಇಬ್ರು ಒಂದರಾಗ ಎಳೆ ಬಿಡ್ತಿದ್ವಿ ಕಾಲ. ಹಾಂ ತುರ್ಸು, ಒಂದ್ಸರಿ ತುರಿಸ್ಬಿಡು.
ಮುಜೆ ಶರ್ಮಾತಿ.
ಸರ್ಬತ್ ಬೇಕಂತ ಲೇಪ, ಸರ್ಬತ್ ಎಲ್ಲಿ ಸಿಗ್ತೈತಿ? ಲಸ್ಸಿ ಐತಿ, ಕುಡಿತೀಯನವಿ?
ಲೇ ಸರ್ಬತ್ತ ಲಸಿ ಯಾವ ಕೊಡ್ತೇನೆ ನಿಂಗೆ?
ಏ ಮಗನ, ಲಸ್ಸಿ ನನ್ನ ಕೈಯಿಂದ ಮಾಡಿಲ್ಲ ನೋಡ್ರ ನೋಡಿ ಟೇಸ್ಟ್.
ನೀನ ನೋಡೋದನ್ನ ನನಗೆ ಬೇಡ.
ಬೇಡ ಬಿಡು, ವರ್ಣ ತೋರಿಸ್ತೀನಿ ವರ್ಣ
ಅದು ಸರ್ಬತ್ತ ಲಸಿ ಅಲ್ಲ, ಮುಜೆ ಶರ್ಮತಿ ನನಗೆ ನಾಚಿಕತ್ತಿ ಬೇಡ ಬಿಡ್ರಿ ಅಂದಾಕಿ.
ಕುಡಿ ಲಸ್ಸಿ.
ಹ್ಞೂ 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 ತೋರಿಸ್ಬಿಡ ಅವಿ, ತುರ್ಸ್ ತುರ್ಸ್ ಒಂದು ತುರ್ಸ್.
ಹ್ಞೂ ಹಂಗಂದ್ರೆ ಬೇಡ, ಮರಿ ತೋರ್ಸಣ. ತೋರ್ಸೋದು ತೋರಿಸ್ತಿ ಚಂದಾಗಿ ತೋರಿಸ, ಮುತ್ತಿನ ಸೆರಗ ಸರಿಸ, ಐತೆ ಲೈಸೆನ್ಸ. ತೋರ್ಸೋದು ತೋರಿಸ್ತಿ ಚಂದಾಗಿ ತೋರಿಸ, ಮುತ್ತಿನ ಸೆರಗ ಸರಿಸ, ಐತೆ ಲೈಸೆನ್ಸ.
ಇಲ್ಲೈತಿ ನೋಡು ಲೈಸೆನ್ಸ್.
ಏ ತಂಗಿಲೇ ತಂಗಿಲೇ ಒಳಗ ಸಿಕ್ಕಂತಲ್ಲ ಅದು.
ಉಸಿರು ಬರಲಾರ್ದಂಗ ಮಾಡಿಬಿಟ್ರಿ ಅಲ್ಲೇ ಗೆಳೆಯ.
ನನ್ನ ಗೆಳೆಯನಿಗೆ ಗುಡಿಯ ಕಟ್ಟು, ಅವನು ಹೋಗೋದಿಲ್ಲ ನನ್ನ ಬಿಟ್ಟು.
ಇವ ಗುಡಿ ಕಟ್ಟವಲ್ಲ, ಇವ ಗೋರಿ ಕಟ್ಟವ ಇವ. ಏ ಗೆಳೆಯ ಗೆಳೆಯ ಅಂದು ನನ್ನಿಂದ ಬಂದು ನನಗ ಚಾಕು ಚುಚ್ಚಿ ಬಿಟ್ಟಲ್ಲ ಬಾ.
ಗೆಳೆಯ, ನಾ ಹಿಂದೆ ಬಂದು ಚಾಕು ಚೂರಿ ಹಾಕೋ ಮನುಷ್ಯನ ಅಲ್ಲ.
ಅದೇ
ನಾ ಏನೋ ಇದ್ರು ನಿನಗೆ ಹೇಳಿ ಮಾಡ್ತೀನಿ, ನಿನಗತ್ತೆ ನಾ ಹೇಳಲಾರ್ದ ಮಾಡೋದಲ್ಲ.
ಮತ್ತೆ ಹೇಳಿದೆ ಎಲ್ಲಿ ನನಗೆ
ಹೇಳ್ತೀನಿ, ಆದ್ರೆ ನೀವು ಊರಿಗೆ ಹೋಗಿದ್ದಲ್ಲ ರೀ.
ತಡಿಬೇಕಾಗಿತ್ತಲ್ಲ. ನಿಮ್ಮ ಮಾವ ಪ್ರತನ ತಡೆಯವಿ ಅಂದಿದ್ರ ನನ್ನ ಗೆಳೆಯ ಅಂತ ಒಪ್ಕೊಂತಿದ್ದೆ. ಯಾವಾಗ ಗುಡಿಯಾಗ ಹೋಗಿ ತಾಳಿ ಕಟ್ಟಿಗೆ ಬಂದ್ಬಿಟ್ಟ ನಿಮ್ಮ ತಾಳಿ ಕಟ್ಟಿ. ಅಯ್ಯೋ ಅಯ್ಯೋ, ಯಾದಿ ಮೇಲೆ ಶಾದಿ ತುಡುಗಿಲೆ ಆಗಿದಿ ಮದಿವಿ, ಯಾದಿ ಮೇಲೆ ಶಾದಿ ತುಡುಗಿಲೆ ಆಗಿದಿ ಮದಿವಿ, ಎಡಗಾಲ ಎಟ್ಟವಾದಿ ನನ್ನ ಎದಿ ಮ್ಯಾಲ, ಗಂಡನ ಜೋಡಿ ಹೋಗ ಶಾದಿಯ ಮ್ಯಾಲ, ಗಂಡನ ಎದಿ ಮ್ಯಾಲ. ನೋಡ್ಲಿ ಸ್ವಲ್ಪ ಕಿಮ್ಮತ್ತಿಲ್ಲ, ನಿಮ್ಮೂರು ಹಾಳು ಮಾಡಿ ಹತ್ತಿ ಬಿತ್ತಿ ಹೋಗ್ಬಿಡ್ತೀರಿ.
ಗಾದಿ ರೆಡಿನೇ ಐತಿ ಈಗ.
ಈಗ ಹೋಗ್ಯಾಕೆ ಅದ್ರ ಮ್ಯಾಗ ನಾವು
ಹಾ, ರೆಡಿನೇ ಐತಿ, ಫಸ್ಟ್ ನೈಟ್ ಐತಿ ಈಗ ನಮ್ದು.
ಎಂತ ಮೋಸ
ಹೌದು, ಗಾದಿ ರೆಡಿ ಐತಿ ನೋಡ್ರಿ ಬೇಕಾರ. ತೆಗಿತಾರ ತಡಿ, ಎತ್ತರದನ್ ಪಡ್ದೆ ಯಾವಾಗ ನೋಡಕಂತ್ರಿ.
ಅಲ್ಲವಿ, ಮದ್ವೆ ಆಗಿಬಿಟ್ಟಿ, ಕೊಡು ಹರಿದು ಕೊಡೋ ಅವ್ನ ತಾಳಿ ಅವನ ಕೈಯ ಬಾ ನಮ್ಮ ಮನೆಗೆ ಹೋಗು.
ಏನಂದ್ರಿ?
ಅವ್ರಿಗ
ಯಾರಿಗಂದಿ?
ಕೇಳಿದ್ರೇನ್ರಿ ಅವನ್ ಮಾತ್ನ? ತಾಳಿ ಹರಿದು ಒಗಿಬೇಕಂತ, ತಾಳಿ ಹರಿದು ಒಗಿಬೇಕಂತ.
ಏನಂತ?
ಬಸವ ಬಸವ
ಹರಿದೋಗದು ಬಿಡು. ಅವ ಹೇಳಿದ್ಮ್ಯಾಗ ಮುಗಿದು ಹೋತ್ ಮತ್ತೆ ಕತೆ. ಏರತನ ಎಲ್ಲ ಅವಂಗ ಕೊಟ್ಟು ಬಿಟ್ಟಾರ. ಹರಿದೋಗಿ ಮತ್ತೇನು ಮಾಡಕ್ ಬರಲ್ಲ. ಅವನು ಆಡ್ಸಿ ಸೀದಾ ಹಣಿಗೆ ಒದ್ದು ಬಿಟ್ಟಲ್ಲ. ಇನ್ನು ತಾಳಿ ಕಟ್ಟಿ 2 ತಾಸಾಗಿಲ್ಲ, ತಾಳಿ ಹರಿದೋಗಿ ಅಂದನಂತವ ಹರಿದು ಹೋಗಕ್ಕೆ ರೆಡಿ ಆಗಿ ನಿಂತಾಳಿಕಿ. ನಿಮ್ಮವನು ಇಲ್ಲಡ ನಿಂಗಿಲ್ಲೇ ಉರ್ಲಾಕಿ ಕೊಂದೆ ನಾನು.
ಬಾ ಬಾ ಬಾ, ಇವಕ್ಕೇನು ಎರಡು ಕೊಂಬ ಬಂದ್ಬಿಟ್ಟವ. ಏನಲ್ಲಿ ಮದುವೆ ಆಗಕ್ಕಂತ ಮುಂಚೆ ನಾನು ಸೊಸೆಯಿಂದ ಬೆಕ್ಕ ಅಡ್ಡಾಡ್ದಂಗೆ ಅಡ್ಡಾಡ್ತಿದ್ದಿ, ಈಗ ನಂಗ ಸಿಂಹ ಗರ್ಜನೆ ಮಾಡಿದಂಗೆ ಮಾಡಕತ್ತ ಬಿಟ್ಟಿಯಲ್ಲ.
ಆ ಕಾಲು ಕೆದರಿದ ಹುಲಿ ಅವ.
ಮಗ ಇವನು ಇದು ಅಡ್ಡ ಐತಿ ಅನ್ನ ಸಿಂಹ ಅಂತ ನಾನು ಅಂತೀನಿ, ಹುಲಿ ಅಂತ ಇದು.
ಆವಾಗ ಲೈಸೆನ್ಸ್ ಸಿಕ್ಕಿದ್ದಿಲ್ಲ, ಇವಾಗ ಯಾವ ಲೈಸೆನ್ಸ್ ಸಿಕ್ಕೈತಿ.
ಅಣ್ಣ ನಿಂತಾಕ ಎಂಥ ಲೈಸೆನ್ಸರ ಇಟ್ಕೊನಿ, ಎಲಿಮೆಂಟ್ ಇಲ್ಲ ಅಂತ 500 ಫೈನ್ ಹಾಕ್ಸವನ.
ಅಲ್ಲ, ಅಷ್ಟು ಖರ್ಚು ಮಾಡಿ ಗಾಡಿ ಇಟ್ಟಿರ್ತೀವಂತ 500 ಖರ್ಚು ಮಾಡಿ ಒಂದು ಹೆಲ್ಮೆಟ್ ಹಾಕೊಳ್ಳೋದಿಲ್ಲ ನೀವು.
ಹಿಂಗೆ ಇಲ್ಲಿಗೆ ತಂದು ಉಳಿದೆ ನಿನ್ನ
ಹಂಗೆ ಹೊಡಿಲ್ಲಪ್ಪ.
ಒಟ್ಟು ಉಡಾಕತ್ತೀರಿ ಊರು. ಅಲ್ಲವಿ, ಮುಗ್ಧ ಮನಸ್ಸಿನ ಈ ಹುಡುಗಗ ಮೋಸ ಮಾಡಕ್ಕೆ ಹೆಂಗ ಮನಸ್ಸು ಬಂತ ಗೆಳತಿ?
ಕೇಳು ಕೇಳು.
ಮನಸ್ಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹೆಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತಿ, ನನಗ ಐತಿ ನಿನ್ನ ಭ್ರಾಂತಿ. ಮೊದಲ ಮಾಡಿದ್ದಕ್ಕ ತಂತಿ, ಈಗ ನನ್ನ ಮರೆತ ಕುಂತಿ. ತಪ್ಪೈತಿ ತಾಳಿ ಕುಂತಿ, ಗೆಳತನ ಯಾಕ ಮರೆತ.
ಗೆಳತನ ಯಾಕ ಮರೆತ ಹೊಂಟಿ?
ಎಷ್ಟು ಮೋಸ ಮಾಡಿದಲ್ಲ ನನಗ. ಲೇ ನಿಮ್ಮವನು ಬೋಳಿ ಮಗನ, ಬಾರ್ಲಿ ಇಲ್ಲಿ.
ಬರ್ಲೋ ನಿನ್ನ ಹಿರಿದವಳು.
ಯಾಕಲೇ ಬೋಳಿ ಮಗನ? ಏಯ್ ಸರಿ, ಯಾಕಲೇ ನಿಮ್ಮವನ ಹೆಸರೇ?
ನಮ್ಮವನ ಹೆಸರು ಬೋಳಿ, ನಾ ಆಕಿ ಮಗ ಅಲ್ಲ.
ನೀ ಯಾರ ಮಗ? ಮತ್ ನಾ ಏನ್ ಹೇಳಿ ಬೋಳಿ ಮಗನ ಅಂದವನ?
ಮರ್ತಾ ಬಿಟ್ಟಿದ್ದ, ನೆನಪಾಯ್ತಿಲ್ಲ.
ಚಲೋ ಹೇಳ್ಕೊಟ್ಟು ನೆನಪು ಮಾಡ್ಕೊಟ್ಟು ಗೆಳೆಯ.
ಎಲ್ಲಲೇ ನಿಮ್ಮವ್ಗಂತೂ ಕೂದಲಿಲ್ಲ, ನೀನಂತೂ ವಿಗ್ ಹಾಕಂಡು ಅಡ್ಡಾಡ್ತಿ.
ಇಲ್ಲ ಇಲ್ಲ ಇಲ್ಲ, ಈಗಿಲ್ಲಾರ್ದ ಹೊರಗೆ ಬರೋದಿಲ್ಲ.
ಮತ್ತೆ ನನ್ನ ಸೊಸೆ ಕೂದ್ಲದವಲ್ಲ.
ಅದ ಒಂದು ಈಗಂತಿ ಇನ್ನೊಂದು 2 ತಾಸು ಬಿಟ್ಟು ನೋಡಿ ನೀನು, ಅವು ಇರೋದಿಲ್ಲ. ಅದು ಏನಾಗತ್ತಂದ್ರೆ ಗೆಳೆಯ, ಇದು ನಾವು ಮನೆಗೆ ಹೋಗ್ತೀವಲ್ಲ, ಹೊಸ್ಲಿ ಮೇಲೆ ಸೇರು ಇಟ್ಟಿರ್ತಾರೆ ನೋಡು, ಅಕ್ಕಿ ಅವನ್ನೆಲ್ಲ ತುಂಬಿ.
ಅವ ಒಂದು ಹೋಕಲ್ಲ.
ಈಕಿ ಹಿಂಗತಿ ಸೇರು ಒದ್ದು ಒಳಗೆ ಹೋಗೋದು ಅಟ್ಟ ಕಾಯ್ತಿರ್ತಾಳೆ ನಮ್ಮವ್ವ. ಒಳಗೆ ಕತ್ತಿ ಬಟ್ಲ ತಗೊಂಡು ರೆಡಿನ ಇರ್ತೈತಿ.
ಹಾಂ ಹಾಂ.
ಈಕಿ ಒಳಗೆ ಹೋದ್ಲು, ಈಕಿ ತುರ್ರಿ ಉಳಿದು ಮೊಣಕಾಲು ಸಂಜೆಗೆ ತುರ್ರಿಕೊಂಡು ಚರ್ರ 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 ಚರ್ರದ ಹೋಗದ್ಲ.
ಏಯ್ ಚರ ಚರ ಬ್ಯಾಡಲ್ಲಿ, ಸ್ವಲ್ಪ ನೀರು ಹಾಕನ ತಲೆಗೆ, ಉರಿತೈತಿ ತಲಿ.
ಸರ, ನಮ್ಮ ಮನೆ ಪದ್ಧತಿ ಹೆಂಗೈತಿ ನಾವು ಹಂಗೆ ಮಾಡ್ತೀವಲ್ಲ, ನಿಮ್ಗೆ ಯಾಕೆ ಬೇಕು?
ಅಂದ್ರೆ ನೀ ಬೋಳಿ ಮಗ.
ಈಕಿ ಬೋಳಿ, ಸೆಕೆಂಡ್ ಬೋಳಿ.
ನಾನು ಸೊಸೆಲೆ ಅದು, ನಾನು ಸೊಸೆನ ನಿನ್ನ ಮದುವೆ ಆಗಿದೆ ಅಂದ್ರೆ ಚಂದಾಗಿ ಬ್ಯಾಡ ಅನ್ನೋದಿಲ್ಲ. ಆದ್ರೆ ನನಗೊಂದು ಡೌಟ್ ಅವಿ, ನೀ ಯಾಕೆ ನನಗೆ ಮೋಸ ಮಾಡಿದೆ ಅನ್ನೋದ ನನಗೆ ತಿಳಿದಿಲ್ಲ.
ಯಾಕೆ ಮಾಡಿದಿ ಕೇಳಕತ್ತೇನ್ ನೀನ್ ನನ್ನ? ನೀನು ಸಣ್ಣಗಿರ್ತ ನನ್ನ ಜೋಪಾನ್ ಮಾಡಿದಿ, ತಂದಿಲ್ಲ ತಾಯಿ ಇಲ್ಲ, ಬಂಗಾರದಂಗ ಜೋಪಾನ್ ಮಾಡಿದಿ.
ಮಾಡಿದ್ದೀನಿ, ಹೌದು ಮಾಡಿದ್ದೀನಿ.
ನಾ ಸಣ್ಣಗಿರ್ತಾನೆ ಹೇಳ್ಕೊತ ಬಂದೀನಿ ನಿನಗ, ಮಾಬಾ ಕುಡಿಬೇಡ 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 ಅಂತ.
ಏನಂತ ಅಂದಿದಿ?
ನೀ ನನ್ನ ಮಾತು ಒಂದರ ಪಾಲಿಸಿದೇನು?
ಇಲ್ಲ, ಪಾಲಿಸಿಲ್ಲ,
ಎಲ್ಲ ಕುಡ್ದು ಕುಡ್ದು ಇದ್ದ ಆಸ್ತಿ ಎಲ್ಲ ಮಾರ್ಕೊಂಡು ಬಂದಿ. ಈಗ ನಿನ್ ಜೊತೆ ನಾನು ಹಾಳೆ ಹರ್ಸಕ್ ಬರ್ಲೇನ?
ಮಾರೀನಿ.
ಅದಕ್ಕ ನಿನ್ ಬಿಟ್ಟೆ ರೊಕ್ಕ ಇದ್ದ ಮಾಮನ್ ಹಿಡದೆ.
ಅವಿ
ಜೀವನ ಮಾಡಕ್ ರೊಕ್ಕ ಬೇಕು ದೋಸ್ತ.
ಅಲ್ಲ ಬಿ, ಈಗ ರೊಕ್ಕ ಐತಿ ಬಂದಿ, ಅಕಸ್ಮಾತ್ ನಾಳೆ ನಮ್ಮದು ಬೋಯ್ಕಿ ಬರೋದಾದ್ರೆ ಏನು ಮಾಡ್ತೀವಿ?
ಹಾ, ನಿನ್ನ ಬರ್ತೀನಿ, ಬೇರೆ ಮಾಮನ್ ಹಿಡಿತೀನಿ.
ಇದು ನಮಗೆ ದಕ್ಕದಿಲ್ಲ, ದಕ್ಕದಿಲ್ಲ ಗೊತ್ತಾತು.
ಯಾವಾಗೂ ದಕ್ಕಾದಲ್ಲ ಇಟ್ಟ ಒಂಟಿ ಬೇಬರ್ಸಿನ.
ದೋಸ್ತ ಇಟ್ಟ ನಿಂತಾರ ನೋಡವ್ರು. ಬೇಕಾದಾಗ ಮಾವ ಇಟ್ಟು ಹೊಂಟತ್ ಅಕ್ಕಂದು ಅಕ್ಕಂದು ಹೆಸರೈತಿ, ಆ ಕಡೆ ಈ ಕಡೆ ಆಡೋದು ಕೊಟ್ಟೋಟ್ ಹಾಕಿ ನಿಲ್ಸ್ಯಾರ. ನಮ್ದೇನೈತಪ್ಪ, ಹಂಗ ನಡೆಯರ ಕಾಲಿಗೆ ನಮಸ್ಕಾರ ಅನ್ನೋದು. ರೊಕ್ಕ ಐತಿ ಅಂತಂದೇಳಿ ಅವನು ಮದುವೆ ಆದ ನೀ
ಹೌದು, ನಿನ್ ಕಡೆ ಏನೇನು ಇಲ್ಲ.
ಓಲೇ ಒಂದು ಗಂಡಸಿನ ಹತ್ರ ಏನಿರ್ಬೇಕು ಅದೆಲ್ಲ ಕರೆಕ್ಟ್ ಐತಿ ನನ್ನ ಹತ್ರ. ನಂತಾಕಿಲ್ಲ ಅಂತಿದೆ. ಆಯ್ತು ಸ್ನೇಹಿತರೆ, ಈಗ ಜೀವನದಾಗ ದುಡ್ಡು ಬೇಕಂತ ದುಡ್ಡು ಕಷ್ಟಪಟ್ಟು ದುಡ್ಡು ಮಾಡ್ರಿ. ವರ್ಷಕ್ಕೊಂದ್ಸಲ ಸಾಯಿ ಬನಶಂಕರಿ ದೇವಿ ಜಾತ್ರೆ ಮಾಡ್ತೀರಿ. ಇಸ್ತ್ರಿ ಬಟ್ಟೆ ಹಾಕೊಂಡ್ ರಾಯಲ್ ಎನ್ಫೀಲ್ಡ್ ಗಾಡಿ ತಗೊಂಡು ಬಡ್ ಬಡ್ ಅಂತ ಬಂದ್ವಿ ಅಂದ್ರ ಹುಡುಗಿ ಅಲ್ಲ, ಹುಡುಗಿ ಅವ್ವ ಉಬ್ಬಿ ಕೈ ಹಚ್ಕೊಂಡ್ ನೋಡ್ಬೇಕು ಯಾವ ಊರಿನ ಮಾಮ ಬಂದ. ಹಂಗ ಬೆಳಿರಿ. ಈಗಿನ ಹೆಂಗಸರ ಹತ್ರ ನಿಯತ್ತ ಇಲ್ಲ, ಚಿಲ್ಲರ್ ಹೆಂಗಸರಿಗೂ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ಬಡಬಡತೈತಿ. ಸತ್ತರ ಸಾಯಿ ನಿಯತ್ತಿಲ್ಲದ ನಾಯಿ ಬಡಬಡತೈತಿ. ತಪ್ಪಿದ್ರ ನನ್ನ ಬೈರಿ, ನಾ ಎಲ್ಲದಕ್ಕೂ ಸೈ. ತಪ್ಪಿದ್ರ ನನ್ನ ಎಲ್ಲ ಗೊತ್ತು ಸಹಿ, ಮಾಡಿದ ತಪ್ಪಿಗೆ ಉರುಳು ಹಾಕೊಂಡು ಸಾಯಿ.
ಸಾಯಿ ನೀ ಸಿಲ್ವರ್ ನಾಯಿ ನಡಬರಕ ಕೊಟ್ಟಿದಿ ಕೈ. ಎಲ್ಲರ್ಕಿಂತ ನಿನಗ ಖುಷಿ ಜಾಸ್ತಿ ಆಗೈತೆ ನಿಜ.
ಉರುಪಿನ್ಯಾಗದನ ಅಜ್ಜ.
ಇರ್ಲಿ ಇರ್ಲಿ ಇರ್ಲಿ. ಈಗ ಹಿಂಗದಿ, ಇನ್ನು ವಯಸ್ಸಿನಾಗ ಇದ್ದಾಗ ಹೆಂಗಿರ್ಬೇಕ? ಚಪ್ಪಲಿ ಹೊಡ್ಯಾಕತ್ತಾನವ ನನಗ ಹಂಗ ಬೈದಿದ್ದಕ್ಕ. ನೀ ಏನಾರ ಏನ್ ಹೋಗ್ ಹೋಗಿ, ಇವತ್ತು ನಂದು ಫಸ್ಟ್ ನೈಟ್ ಐತಿ ಇವತ್ತು.
ಆಯ್ತು ಬಿಡಪ್ಪ.
ಕಣ್ತುಂಬ ನೋಡು, ಉರ್ಕೊಂಡು ಸಾಯಿ.
ಮದುವೆಗಂತೂ ಬರಕ್ಕಾಗ್ಲಿಲ್ಲ, ಅಕ್ಕಿ ಕಾಳು ಹಾಕಿ ಆಶೀರ್ವಾದ ಮಾಡಕ್ಕೂ ಆಗ್ಲಿಲ್ಲ. ಗೆಳೆಯ, ನಂದೊಂದು ಆಸೆ ಐತಿ, ಈಡೇರಿಸ್ದೇನ್ಲಿ?
ಎಲ್ಲಿ ನಿನಗೆ ಯಾವ್ದಾರ ಇಲ್ಲ ಅಂತ ನಿನ್ನ
ಮದುವೆಗಂತೂ ನಾ ಬರಕ್ಕಾಗ್ಲಿಲ್ಲ, ಫಸ್ಟ್ ನೈಟ್ ಕರಿ, ಕಣ್ತುಂಬ ನೋಡ್ತೀನಿ.
ನಾವು ಕರೀಲಿಲ್ಲ. ಸಾರಿ ಸರ್, ನಾವು ಫಸ್ಟ್ ನೈಟ್ ಮನೆಗೆ ಇಟ್ಟಿಲ್ಲ, ರಾಮದುರ್ಗ ಸರ್ಕಲ್ನಾಗ ಇಟ್ಟಿವಿ.
ನಂಗ ಸ್ನೇಹಿತರು ಭಾಳ ಮಂದಿ, ಪಾಪ 5 ಮಂದಿ ಬಳ್ಳಾರಿಯಿಂದ ಬಂದವು, ಮುಂದೆ ಕುಂದ್ರಸ್ಬೇಕು.
ಎಲ್ಲರಿಗೂ ಬೇಕಲ್ಲ.
ನಾ ಚೇರ್ದನ್ನ ವ್ಯವಸ್ಥೆ ಮಾಡ್ಸಿರಲ್ಲ ಸುತ್ತಾರ
ನಿನಗೆ ಹೆಂಗ್ ಗೊತ್ತಿಲ್ಲ ಅವರು?
ಹಾಂ, ಸುತ್ತಾರ್ದ ತೆಗ್ಗ ತೆಗ್ಸಿರ್ತನ ಕುರ್ಚಿ ಹಾಕಿಸಿ ನಡ್ಬರ್ಕ ನಡ್ಬರ್ಕ ನಾವಿರ್ತೀವ.
ಬಳ್ಳಾರಿ ನಮ್ಮ ಫ್ರೆಂಡ್ಸ್ ಅವರು. ಹಾಕ್ಸ ಫಸ್ಟ್
ನಿಮಗೆ ಇಂಟ್ರೆಸ್ಟ್ ಬಂತು ನೋಡ್ರಿ, ಇಲ್ಲಂದ್ರೆ ಅದ ಮಣ್ಣು ತೊಗೊಂಡು ನಮ್ಮ ಮೇಲೆ ಹಾಕಿ ಹೋಗ್ಬಿಡ್ರಿ.
ಇಲ್ಲ, CC ಕ್ಯಾಮ್ರಾ ಅಳವಡಿಸಲಾಗಿದೆ ಅಂತ ಹಾಕಿಸ್ಬಿಡು.
ಏ ಅವ್ರು ಹಿಡ್ಕೊಂಡ್ ಕುಂತಿರ್ತಾರ, ನೀವೇನು ಹಿಡಿದು ಬೇಡ, ಅವ್ರು ಕ್ಯಾಮ್ರಾ ಹಿಡ್ಕೊಂಡ್ ಕುಂತಿರ್ತಾರ. ನೀವು ಕಟ್ ಮಾಡ್ತೀರಿ, ಕಟ್ ಮಾಡಿ ಕಟ್ ಮಾಡಿ ಕ್ಲೈಮ್ಯಾಕ್ಸ್ ಸೀನ್ ಅಷ್ಟ ತೋರಿಸ್ರೆ, ಕಟ್ ಮಾಡಿ ಕಟ್ ಮಾಡಿ ಅದು ಲಾಸ್ಟ್.
ಹಾಂ ಹಾಂ ಹಾಂ.
ಆಯ್ತು ಬಿಡಿಲಿ ದೋಸ್ತ, ನನ್ನ ಸೊಸೆಯನ್ನ ಮದುವೆ ಆಗಿರಿ ಅಂತ ನಾನು ಯಾವತ್ತೂ ನಿಮಗೆ ಕೆಟ್ಟದ್ದು ಬಯಸೋದಿಲ್ಲ. ನಮ್ಮ ಹುಡುಗರ ಮನಸ್ಸು ಬಹಳ ದೊಡ್ಡದೈತಿವಿ. ತಾನು ಪ್ರೀತಿಸಿದ ಹುಡುಗಿ ಬ್ಯಾರೆದವನ ಮದುವೆ ಆಗಿ ಹೋದ್ರು ಆಕೆಗೆ ಕೆಟ್ಟದಾಗ್ಲೇ ಅಂತ ಬಯಸೋರಲ್ಲ ನಾವು ಹುಡುಗರು. ತಾಯಿ ಬನಶಂಕರಿ ಹಬ್ಬ ಒಳ್ಳೇದ ಮಾಡ್ಲಿ ಅಂತ ಹೇಳ್ತೀವಿ. ನಿಮ್ಮಂತ ಹೆಂಗಸರ ಸಂಬಂಧ ಬೊಂಬಟ್ಟ ಬಸ್ಸನ್ನೊಂದು ಹಾಡಿರ ಕೇಳಿ. ಬ್ಯಾಡಂತ ಬಿಟ್ಟಿನಿ ಸುಮ್ಮನ, ನಿನ್ನ ಮದುವೆ ಅಂದ್ರೆ ಬಂದು ಮಾಡಿಲ್ಲ ಇನ್ನ. ಇಪ್ಪರ ಪುಸ್ತಕೊಂದ ಫೋಟೋ ಮುಂದಿನ ಬೀದಿ ಹರಿದು ಹೋಗತಿತ್ತು ನಿನ್ನ ಗೆಳೆತನ. ಬ್ಯಾಡಂತ ನನ್ನ ಗೆಳೆಯರು ಕೈ ಮುಗಿದ ಹೇಳ್ತಾರ, ಮೈತುಂಬ ಚಪ್ಪಲ ಹರಿಕಂತ ಬಿಟ್ಟು ನಿನ್ನ ಗಂಡನ ತನಕ ನಿನ್ನ ಮೈಯ ನಾನೋಗಂತೈತ ಎಂತೆಲ್ಲ ಆವಿದ ಹುಚ್ಚಿ, ನಿನ್ನ ಕೈ ಬಿಟ್ಟನ್ನ ಹೋದ ಹುಡುಗಿ ನಾಲಿಗೆ ಹುಚ್ಚಿ, ನಿನ್ನ ಕೈ ಬಿಟ್ಟನ ಹೋದ ಹುಡುಗಿ ನಾಲಿಗೆ.
ಹೋಲ್ ಬಿಡು, ಅವ ಮಾತಾಡೋಣ ಅಂದ್ರ ನಾ ಏನ ತಲೆಗೆ ಹಾಕೋತೀನಿ ಇಲ್ಪ.
ಮಾರಿ ಮಾರಿ ಕೈಕಂತಾನ.
ಇವತ್ತು ನನ್ನ ಫಸ್ಟ್ ನೈಟ್ ಐತಿ. ಅವನ ಮಾತು ನಾ ಏನ್ ತಲೆಗೆ ಹಾಕೊಂಡಿಲ್ಲ. ಅವೇನು ಅದೇನ್ ಹಾ
ಏನು ಸಾಕು ಮಿಕ್ಕೈತೆ ಅಲ್ಲೇ ಹೋಗತ್ತ ಬಾ.
ಏನ
ಏನು
ರಾಗಿ ಹೊಲದಾಗಿ ಕಾಯಿ ಗುಡಿಸಲು ಗುಡಿಸಲು ಹೇಗೆ ಬುದ್ಧಿ ಮಾತನಾಡಲು,
ಓಹೋ.
ನನ್ನ ಹೃದಯನಿಗೆ ತಿಳಿಸಲು. ದೇವಿ.